ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ರೆಸಿಪಿ ಏನಪ್ಪ ಅಂತಂದ್ರೆ ಕಟ್ಟಿನ ಸಾರು ಮಾಡಕತ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಎಣ್ಣೆ ಕಾಯ್ದೈತಿ, ಇದಕ್ಕೆ ಕರಿಬೇವು ಹಾಕೊಂಡು ಇದಕ್ಕೆ ಬೆಳ್ಳುಳ್ಳಿ ಹಾಕೊಂಡು ಒಂದು 2-3 ಸ್ಪೂನ್ ಎಣ್ಣೆ, ಅದ್ರಲ್ಲಿ ಜೀರಿಗೆ ಸಾಸಿವೆ ಹಾಕಿಬಿಟ್ಟು ಕರಿಬೇವು ಹಾಕಿ, ಇವಾಗ ಒಂದು 2 ಗಡ್ಡಿ ಬೆಳ್ಳುಳ್ಳಿನ ಅವಡ ಸೊಡ ಜಜ್ಜಿಟ್ಕೊಂಡಿದ್ದೀನಿ, ಅದನ್ನು ಹಾಕಿದ್ದೀನಿ ನೋಡ್ರಿ. ಅದು ಸ್ವಲ್ಪ ಕೆಂಪಗಾಲಿ. ಇದು ಹುಣಸೆ ಹಣ್ಣು ನೋಡ್ರಿ, ಇದು ಹುಣಸೆ ಹಣ್ಣಿನ ರಸ. ಇದು ಬೇಳೆ ಬಸ್ತಿರುವಂಥ ಕಟ್ಟು. ಇದು ಏನಲ್ರಿ, ಇದು ಬೇಳೆ ಇರ್ತೈತಲ್ಲ, ಬೇಳೆ ಸೊಪ್ಪಿ, ಮನೆಯಲ್ಲೇ ಮಾಡಿರುವಂಥ ಬೇಳೆಯಲ್ಲಿರೋ ಸೊಪ್ಪಿ. ಇದು ಏನು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ, ನ್ಯಾಚುರಲ್ ಬೇಳೆ. ಇವಾಗ ಈ ಹುಣಸೆ ಹಣ್ಣು ಇದು ಬೆಳ್ಳುಳ್ಳಿ ಕೆಂಪಾಗದ ಬಳಿಕ ಅದಕ್ಕೆ ಹಾಕೊಂಡ್ರಿ. ಇವಾಗ ನೋಡ್ರಿ ಬೆಳ್ಳುಳ್ಳಿ ಕೆಂಪಾಗತ್ತವು. ಇದಕ್ಕೆ ಖಾರದ ಪೌಡರ್, ಎಣ್ಣೆ ಒಳಗನೆ ಖಾರದ ಪೌಡರ್ ಹಾಕೊಂಡಿರಿ ನೋಡ್ರಿ. ಅಂದ್ರೆ ಕಲರ್ ಚಂದ, ಇನ್ನಷ್ಟು ಚಂದ ಬರುತ್ತೆ ರೀ. ಜಾಸ್ತಿ ಮಾಡ್ತೀರಿ ಸಾಂಬಾರು, ಯಾಕಂದ್ರೆ ಊರು ಜಾತ್ರೆ ಐತ್ರಿ, ಜಾಸ್ತಿ ಜನ ಊಟಕ್ಕಂತೆ ಕರೆದಿರ್ತೀವಿ, ಊಟಕ್ಕೆ ಬರ್ತಾರೆ. ಹಿಂಗಾಗಿ 4-5 ಸ್ಪೂನು ಖಾರದ ಪೌಡ್ರ್ ಹಾಕ್ಕೊಳಕತ್ತೀನಿ ನೋಡ್ರಿ. ಎಣ್ಣೆ ಒಳಗೆ ಖಾರದ ಪೌಡ್ರು ಸ್ವಲ್ಪ ಈ ಥರ ಕೈಯಾಡಿಸ್ಕೋಬೇಕು. ಇವಾಗ ಹುಣಸೆ ಹಣ್ಣು ಏನು ಹಿಂಡಿ ಇಟ್ಕೊಂಡಿದ್ದೀವಲ್ರಿ, ಹುಣಸೆ ಹಣ್ಣು ಹಾಕಿ ರಸ ಹಾಕ್ತೇನೆ ನೋಡ್ರಿ. ಇವಾಗ ನೋಡ್ರಿ, ಹುಣಸೆ ಹಣ್ಣು ಹಾಕಿದ ಬಳಿಕ ಇದಕ್ಕೆ ಉಪ್ಪು ಹಾಕ್ತೇನೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅರಿಶಿನ ಹಾಕ್ತೇನೆ.
ಯಾಕೆಲ್ಲ ಬಿಡಪ್ಪ, ಅವನ್ನೇ ಅವ್ರನ್ನ ಬಸ್ತು ಬಿಡು.
ಈಗ ನೋಡ್ರಿ, ಉಪ್ಪು, ಖಾರ, ಅರಿಶಿನ ಹುಣಸೆ ಹಣ್ಣಿನ ರಸದೊಳಗೆ ಕುದಿಸ್ಕೊತೀನಿ ರೀ. ಇಷ್ಟು ಚಂದಾಗಿ ಕುದಿಲಿ. ಈಗ ಅದು ಸ್ವಲ್ಪ ಕುದ್ದು ಬಳಿಕ ರುಚಿ ಬಿಡ್ತೈತಲ್ಲ, ಆಮೇಲೆ ಕಟ್ಟು ಹಾಕ್ಕೊತೀನಿ ರೀ ಅದಕ್ಕೆ. ಇದು ಸ್ವಲ್ಪ ಕುದಿ ಬರ್ಬೇಕು ನೋಡ್ರಿ. ಇದನ್ನ ಮೇಲೆ ಹಿಂಗೆ ಮುಚ್ಚಿಬಿಡೋಣ. ಇವಾಗ ನೋಡ್ರಿ, ಇದೆಲ್ಲ ಪೂರ್ತಿ ಕುದಿಯಾಕತೈತಲ್ಲ. ಇವಾಗ ನೋಡ್ರಿ ಸ್ಮೆಲ್, ಮಸ್ತ್ ಬರಾಕತೈತಿ. ಈಗ ಅದು ಕುದಿಯಾಕತೈತಲ್ಲ, ಅದಕ್ಕೆ ಏನಪ್ಪ ಅಂತಂದ್ರೆ ಈಗೇನು ಕಟ್ಟು ತೆಗೆದಿಟ್ಕೊಂಡಿದ್ದೀವಲ್ರಿ, ಆ ಕಟ್ಟು ಹಾಕೋದು ನೋಡ್ರಿ.
ಇವಾಗ ನೋಡ್ರಿ, ಸಾರು ಕಟ್ಟು ಹಾಕಿದಲ್ಲ, ಈ ಥರ ಆಗೈತಿ. ಇದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಬೆರೆಸ್ಕೋಬೇಕು ನೋಡ್ರಿ. ಜಾಸ್ತಿ ಮಾಡ್ಬೇಕ್ರಿ, ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡಕತ್ತೀವಿ. ಇಲ್ಲಿ ನೋಡ್ರಿ, ಈ ಥರ ಗುಂಡೆ ಐತಿ ನೋಡಿ ಸ್ನೇಹಿತರೆ. ಈ ಥರ ಸಾಂಬಾರು ಆಗಿದೆ ನೋಡಿ. ನೋಡಿ, ಇಷ್ಟೊಂದು ಸಾಂಬಾರು ಮಾಡಿದ್ದೀವಿ. ಯಾಕಂದರೆ ಯಾರಾದರೂ ಬಂದಿರ್ತಾರಲ್ಲ ದೇವಸ್ಥಾನಕ್ಕೆ ಅಂತೇಳಿ, ಅಂಥವ್ರಿಗೆಲ್ಲ ಕರೆದು ಊಟ ಮಾಡಿಸ್ತೀವಿ. ಇಷ್ಟ ಆಯ್ತು ನೋಡಿರಿ. ಸಾರಿ ಸ್ನೇಹಿತರೆ, ಇದಕ್ಕೆ ಮಸಾಲೆ ಹಾಕೋದು ನಿಮಗೆ ತೋರಿಸೋದು ಮರ್ತುಬಿಟ್ಟೆ ನಾನು. ಮಸಾಲೆ ಕೂಡ ಆ್ಯಡ್ ಮಾಡಿದ್ದೀನಿ. ಹೇಳಿದ್ನಲ್ಲ, ಮನೆಯಲ್ಲೇ ಅಮ್ಮ ಕೊಟ್ಟಿರ್ತಾರೆ ಮಸಾಲೆ ಈ ಥರ ಅಂತೇಳಿ. ಅದು 4 ಸ್ಪೂನ್ ಮಸಾಲೆ ಹಾಕಿದ್ದೀನಿ ನೋಡಿರಿ ಇದಕ್ಕೆ. ನೋಡಿರಿ, ಈ ಕಟ್ಟಿನ ಸಾರು ಮಾಡಿರುವ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತಾ ಅಂತೇಳಿ ಒಂದು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿ ತಿಳಿಸ್ರಿ. ಓಕೆ, ಸಿಗೋಣ್ರಿ ಮತ್ತು.
ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. ಎಲ್ಲರಿಗೂ ಧನ್ಯವಾದಗಳು. ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಉತ್ತರ ಕರ್ನಾಟಕದ ಸ್ಪೆಷಲ್ ಅಡುಗೆಗಳೊಂದಿಗೆ ಮತ್ತೆ ಸಿಗ್ತೀನಿ. Thank you so much. ಸಿಗೋಣ್ರಿ next ವಿಡಿಯೋದೊಂದಿಗೆ. ಬಾಯ್ ಬಾಯ್.